ಹಾಯ್, ನಮಸ್ಕಾರ ಸ್ನೇಹಿತರೆ. ಇವತ್ತು ನಾವು ಹಲಸಿನಕಾಯಿ ಬೇಟೆ ಆಡ್ತಾ ಇದ್ದೀವಿ. ಹಲಸಿನಕಾಯಿಯಿಂದ ಒಂದು ತಿನಿಸನ್ನು ಇವತ್ತು ನಾನು ಮಾಡ್ತಾ ಇದ್ದೀನಿ. ನೋಡಿಲ್ಲಿ ಚೆನ್ನಾಗಿ ಬಲ್ತಿರುವಂತಹ ಹಲಸಿನಕಾಯನ್ನು ತಕ್ಕೊಂಡು ಬರ್ತಾ ಇದ್ದೀವಿ. ಚೆನ್ನಾಗಿ ಬೆಳೆದಿರ್ಬೇಕು ಹಲಸಿನಕಾಯಿ. ನೋಡಿ, ಈಗ ಈ ಹಲಸಿನಕಾಯಿಯ ತೊಳೆಗಳನ್ನು ನಾವು ಈ ರೀತಿಯಾಗಿ ಬಿಡಿಸ್ಕೋಬೇಕು. ನಂತರ ಬಿಡಿಸ್ಕೊಂಡಾದಮೇಲೆ ನಾವು ಚಿಪ್ಸ್ ಮಾಡಲಿಕ್ಕೆ ಈ ರೀತಿಯಾಗಿ ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ನೋಡಿ, ತೋರಿಸ್ತಾ ಇದ್ದೀನಿ. ಇಷ್ಟು ಸಣ್ಣದಾಗಿ ಕಟ್ ಮಾಡಿಕೊಂಡ್ರೆ ಸಾಕು. ಇದನ್ನು ನಾವು ಕಾದಿರುವಂಥ ಎಣ್ಣೆಗೆ ಹಾಕಬೇಕು. ನಾವು ಹಲಸಿನಕಾಯನ್ನು ಉಪಯೋಗಿಸೋದ್ರಿಂದ ಬಹಳಷ್ಟು ಉಪಯೋಗ ಇದೆ. ಇದು ಬೇಗನೆ ಮುಪ್ಪು ಬರುವುದನ್ನು ತಡೀತದೆ. ಹಾಗೆ ವೈರಲ್ ಮತ್ತು ಬ್ಯಾಕ್ಟೀರಿಯಾ ಸೋಂಕಿನಿಂದ ರಕ್ಷಣೆಯನ್ನು ಕೊಡುತ್ತೆ. ಅಲ್ಸರ್ ಮತ್ತು ಜೀರ್ಣಕ್ರಿಯೆ ಸಮಸ್ಯೆಗಳನ್ನು ನಿವಾರಣೆ ಮಾಡುತ್ತೆ. ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತೆ. ನೋಡಿ ಸ್ನೇಹಿತರೆ, ಇಲ್ಲಿ ಚಿಪ್ಸು ಗೋಲ್ಡನ್ ಬ್ರೌನ್ ಕಲರ್, ಕಂದು ಬಣ್ಣಕ್ಕೆ ಬರ್ತಾ ಇದೆ. ಇಷ್ಟಾದಮೇಲೆ ನಾವು ಇದನ್ನು ತಕ್ಕೋಬೇಕು. ಹಲಸಿನಕಾಯಲ್ಲಿ ಬಹಳಷ್ಟು ವಿಧದ ತಿನಿಸನ್ನು ಕೂಡ ನಾವು ಮಾಡ್ಬೋದು. ಹಾಗೆ ಹಣ್ಣು ಕೂಡ ಇದು ತಿನ್ನಲಿಕ್ಕೆ ರುಚಿಯಾಗಿರುತ್ತೆ. ನಾವೀಗ ಈ ಕರೆದಿರುವಂತಹ ಚಿಪ್ಸಿಗೆ ಮಸಾಲೆಯನ್ನು ಹಾಕಬೇಕು. ಮಸಾಲೆಗೆ ನಾನು ಉಪ್ಪು, ಅರಿಶಿಣ, ಖಾರದ ಪುಡಿ, ಜೀರಿಗೆ, ಇಂಗು, ಕೊತ್ತಂಬರಿಯನ್ನು ಹಾಕಿದ್ದೀನಿ. ಚೆನ್ನಾಗಿ ಮಸಾಲೆಯನ್ನು ಹಾಕ್ಕೊಂಡು ನಾವು ಮಿಕ್ಸ್ ಮಾಡಿಕೊಂಡ್ರೆ ನಮ್ಮ ಹಲಸಿನಕಾಯಿ ಚಿಪ್ಸು ಕ್ರಿಸ್ಪಿಯಾಗಿ ರೆಡಿ ಆಗುತ್ತೆ. ನೋಡಿ ಸ್ನೇಹಿತರೆ, ನೀವು ಇನ್ನೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.